ಹೌದು.
ದಾರು ಕುಡಿದ್ರೆ ಏನಾಗ್ತದ ಅಂತಕ್ಕಂಥದ್ದು ಒಂದು ಮಾತು ಹೇಳೋದೈತಿ.
ಹೇಳ್ರಿಪ್ಪ ಹೇಳ್ರಿ.
ಆ ಒಂದು ಒಳ್ಳೆ ಮನಿತಾನ, ಮನಿತಾನದೊಳಗ ಆ ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಹೌದು. ಇದ್ದಿದ್ದಿಲ್ಲ.
ದೊಡ್ಡ ಕುಟುಂಬ ಇತ್ತು, ದೊಡ್ಡ ಕುಟುಂಬ ಇತ್ತು, ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಹೌದು.
ಭಾಳ ದಿವಸದ ಮ್ಯಾಗ ಆ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು, ಹುಟ್ಟಿ ಬಂದಳು, ಹುಟ್ಟಿ ಬಂದಳು.
ಹುಟ್ಟಿ ಬಂದಳು. ಹೌದು.
ಆ ತಾಯಿ ತಂದೆಗೆ ಖುಷಿ ಆಯಿತು, ಆಯಿ ಮುತ್ಯಾಗ ಖುಷಿ ಆಯಿತು, ಬಂಧು ಬಳಗಕ್ಕೆ ಖುಷಿ ಆಯಿತು, ಎಲ್ಲರಿಗೆ ಖುಷಿ ಆಯಿತು.
ಎಲ್ಲರಿಗೂ ಖುಷಿ ಆಯ್ತು.
ಆ ಮನ್ಯಾಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ, ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು ಅಂದ ಕೂಡಲೇ ಎಲ್ಲರಿಗೆ ಖುಷಿ ಆಯಿತು, ಆನಂದ ಆಯಿತು.
ಹೌದು.
ಆ ಮಗಳಿಗೆ ಹೂ ಬೆಳೆಸದಂಗೆ ಬೆಳೆಸಿದ್ರು.
ಹೌದು ಹೌದು.
ಹೆಂಗ?
ಹೂ ಬೆಳೆಸ್ದಂಗೆ.
ಹೂ ಬೆಳೆಸದಂಗ ಬೆಳೆಸಿದ್ರು.
ಹೌದು.
ಮುಂದೆ ಪ್ರಾಯಕ್ಕೆ ಬಂದಳು ಮಗಳು.
ಹೌದು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಗಲ್ಕತ್ತು, ಆಯಿ ಮುತ್ಯಾಗ ಚಿಂತೆ ಆಗಲ್ಕತ್ತು, ಬಂಧು ಬಳಗಕ್ಕೆ ಚಿಂತೆ ಆಗಲ್ಕತ್ತು.
ಹೌದು. ಏನತ್ರಿ?
ಯಾಕೆ ಚಿಂತೆ ಆಗಲತ್ತಕ, ಯಾಕೆ ಚಿಂತೆ ಆಗಲ್ಕತ್ತ ಕೇಳಿದ್ರ, ಈ ಮನೆತನದೊಳಗೆ ಒಬ್ಬಾಕಿನೇ ಹೆಣ್ಮಗಳು ಹುಟ್ಟಿ ಬಂದಳು ಬಹಳ ದಿವಸದ ಮ್ಯಾಗ.
ಯಾಕ್ರಿ? ಹೌದು ಹೌದು.
ಈ ಮಗಳಿಗೆ ಎಂಥ ವರ ಸಿಗ್ತದೋ, ಚಲೋ ಸಿಗ್ತಾನೋ ಕೆಟ್ಟವ ಸಿಗ್ತಾನೋ.
ಹೌದು.
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು.
ಖರೆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗರ ಹುಡುಗ ಸಿಕ್ಕರೆ ಸಾಕು ಅಂತೇಳಿ ಹಿಂಗ ಅನ್ಕೋತಿದ್ರು. ಆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು, ಮನೆಗೆ ಬತ್ತು.
ಮನೆಗೆ ಬತ್ತು.
ಖುಷಿ ಆಯ್ತು, ಖುಷಿ ಆಯ್ತು.
ಹೌದು.
ಹುಡುಗಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ,
ಹೌದು ಹೌದು.
ಸೋಪ್ ಸಹಿತ ಬಾಯಾಗ ಹಾಕೋತಿದ್ದಿಲ್ಲ.
ಹೌದು.
ಅಟ್ಟು ಒಳ್ಳೆಯ ಸ್ವಭಾವ ಇತ್ತು.
ಹತ್
ಆ ಹುಡುಗಿ ಕಡೆಯವ್ರಿಗೆ ಎಲ್ಲ ಹುಡುಗ ಇಷ್ಟ ಆದ.
ಹೌದು.
ಆ ಹುಡುಗನಿಗಿನೂ ಆ ಹುಡುಗಿ ಇಷ್ಟ ಆಯ್ತು, ಇಷ್ಟ ಆಯ್ತು.
ಇಷ್ಟ ಆಯ್ತು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು ಹೌದು.
ಲಗ್ನ ಮಾಡಿ ಮಗಳಿಗೆ ಕಳಿಸ್ತಾರ, ಯವ್ವಾ ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ, ಅಲ್ಲೇ ನೀನು ಬಾಳೆ ಮಾಡಬೇಕು, ಅಲ್ಲೇ ನೀನು ಸಂಸಾರ ಮಾಡಬೇಕು.
ಹೌದು. ಅಲ್ಲ ಅಲ್ಲ. ಹೌದು.
ಅತ್ತಿ ಮಾವನೇ ತಾಯಿ ತಂದೆ ಐತಿ ತಿಳಿ, ಗಂಡನೇ ದೇವರತ್ತೆ ತಿಳಿದು ಸೇವಾ ಮಾಡಿ ನಮ್ಮ ಹೆಸರು ತಗೊಂಡು ಬಾ ಮಗಳ ಅಂತೇಳಿ ಆಯಿ ಮುತ್ಯ ತಾಯಿ ತಂದೆ ಬಂಧು ಬಳಗ ಎಲ್ಲಾರ ಅಂದ್ರು.
ಹೌದು.
ಎಲ್ಲರಿಗೆ ಮಗಳಿಗೆ ಕಳಿಸುವಾಗ ದುಃಖ ಆಯ್ತು, ದುಃಖ ಆಯ್ತು.
ದುಃಖ ಆಯ್ತ್ರಿಪ್ಪ.
ಒಳ್ಳೆ ಮನ್ತಾನೆ ಇತ್ತು ಅಂದ್ರೂ ಮಗಳಿಗೆ ಕಳಿಸುವಾಗ ಎಲ್ಲರಿಗೆ ದುಃಖ ಆಗದು ಸಾಮಾನ್ಯ ಅದ.
ಹೌದು. ಹೌದು.
ದುಃಖ ಆಯ್ತು. ಆ ಮಗಳು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು, ನಡ್ಲಿಕ್ಕೆ ಮನೆಗೆ ಬಂದಳು.
ಹೌದು.
ಎಲ್ಲ ಆಯ್ತು, ಎಲ್ಲ ಆಯ್ತು.
ಆಯ್ತು.
ಏನು ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ, ಕಂಪ್ನಿಗೆ ಹೋಗ್ಬೇಕಾಗ್ತದ.
ಇಲ್ಲ ಇಲ್ಲ. ಹೌದು.
ಕೆಲಸ ಮಾಡ್ಲಿಕ್ಕೆ ಇವ ಹೋದ ಹೋದ ಅಲ್ಲಿ ಕಂಪ್ನಿ ಒಳಗ ಇವನಿಗೆ ಆ ಇವನ ದೋಸ್ತರಿದ್ರು ಏಳು ಮಂದಿ, ಏಳು ಮಂದಿ ದೋಸ್ತರಿದ್ರು.
ಹಾ. ಏಳು ಮಂದಿ ದೋಸ್ತರು. ಹೌದು.
ಏಳು ಮಂದಿ ದೋಸ್ತರು ಕೇಳ್ತಾರೆ ಇವನಿಗೆ ಲಗ್ನ ಆದವನಿಗೆ,
ಏನತ್ರಿ?
ಅಣ್ಣ ಒಂದ್ ಸ್ವಲ್ಪ ಗಪ್ಪಾರಿ, ಮಂದಿ ದೋಸ್ತರಿದ್ರು ಲಗ್ನ ಆದವನ್ ಕೇಳ್ತಾರ ಅವರು, ದೋಸ್ತ ಲಗ್ನ ರೇ ಭಾರಿ ಆಯ್ತು, ಆ ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರ ಅವರು ದೋಸ್ತರ್ಗ.
ಏನತ್ರಿ? ಹೌದು. ದೋಸ್ತಗ. ಹೌದು.
ಅವಾಗ ದೋಸ್ತ್ ಹೇಳ್ತಾನ ಲಗ್ನ ಆದವ, ಏ ವಿಚಾರ ಮಾಡಕ್ ಹೋಗ್ಬೇಡ್ರು, ಕಿಶಾದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಹತ್ತು ಸಾವಿರ ಅದಾವ, ಈ ರೊಕ್ಕ ಆಗತ್ತನ ಪಾರ್ಟಿ ಮಾಡಕತ್ತೀರಿ ನಡಿ ಅಂದ.
ಏನತ್ರಿ? ಹತ್ತು ಸಾವಿರ ರೂಪಾಯಿ ಅವ. ಹೌದು. ಹೌದು ಹೌದು.
ಆಫೀಸಿಗೆ ರಜೆ ಹಾಕಿದ್ರು.
ಹೌದು.
ರಜೆ ಹಾಕಿ ಒಂದು ಸೈಡ್ ಹೋಗಿ ಕೂತು ಪಾರ್ಟಿ ಮಾಡಕತ್ರು. ಎಂಟು ಗ್ಲಾಸ್ ತಗೊಂಡು ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ದಾರು ಹಾಕಿದ್ರು.
ದಾರು ಹಾಕಿದ್ರು. ಒಂದು ಗ್ಲಾಸ್ ತಂದು ಲಗ್ನ ಆದವನ ಮುಂದೆ ಇಟ್ರು.
ಹೌದು.
ಅವಾಗ ಲಗ್ನ ಆದವ ಹೇಳ್ತಾನ, ದೋಸ್ತ ನಾ ಕುಡಿಯಂಗಿಲ್ಲ, ನನಗೆ ಹಾಕಬೇಡ ತಂದೇವ.
ಏನತ್ರಿ? ಹೌದು ಹೌದು.
ಅವಾಗ ಏಳು ಮಂದಿ ಹೇಳ್ತಾರ ಅವರು.
ಏನತ್ರಿ?
ಏನ್ ಹೇಳ್ತಾರ ಅಂತ ಕೇಳಿದ್ರ, ಏ ನೀ ಖುಷಿದಿಂದ ಪಾರ್ಟಿ ಕುಡ್ಲಿಕ್ಕತ್ತಿದ್ದೇಳಿ ಕುಡ್ಲಿಕ್ಕತ್ತೀವಿ ನಾವು, ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರ ಪಾರ್ಟಿನೇ ಇಲ್ಲ ಅಂದ್ರ ಅವರು.
ಹೌದು. ಹೌದು. ಹೌದು ಹೌದು.
ಎಲ್ಲ ಹಾಳು ಮಾಡ್ತೀವಿ ಅಂದ್ರು.
ಹಾ.
ದೋಸ್ತರ ಮಾತು ಮೀರಬಾರ್ದ ತಿಳಿದುಕೊಂಡು ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹೌದು.
ಅದೊಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹೌದು.
ಹಿಂಗ ಐದಾರು ಗ್ಲಾಸ್ ಹಾಕಿದ್ರು. ಈ ಕಂಪ್ನಿ ಚಿತ್ತ ಹಾರಿ ಬಿತ್ತು, ತಾಕತ್ ಕಡಿಮೆ ಇತ್ತು, ಚಿತ್ತ ಹಾರಿ ಬಿತ್ತು.
ಚಿತ್ತ ಅಂಗಾತ್ ಬಿತ್ತು, ಹೌದು. ಹೌದು.
ಹೆಣ ತಂದಂಗ ತಂದು ಮನ್ಯಾಗ ಹಾಕಿ ಹೋದ್ರು.
ಹೌದು ಹೌದು.
ಹೋದ್ರು ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಅವಂದು ಲಗ್ನ ಆಗಿತ್ತು. ಮೇ ತಿಂಗಳು ಮುಗಿಯಾರ್ದಾಗ ಎಂಟು ಮಂದಿ ದೋಸ್ತರ ಲಗ್ನ ಆಗಿ ಹೋಯ್ತು. ಹಿಂಗ ಎಂಟು ಪಾರ್ಟಿ ಅದು.
ಎಂಟು ಪಾಲ್ಟಿ ಅದು.
ನಾಲ್ಕು ದಿನ ಬಿಟ್ಟು ನಾಲ್ಕು ದಿನ ಬಿಟ್ಟು ನಾಲ್ಕು ದಿನ ಬಿಟ್ಟು ಒಬ್ಬರ ಲಗ್ನ ಆಯ್ತು. ಹಿಂಗಾಯ್ತು.
ಹೌದು.
ಹಿಂಗ ಎಂಟು ಲಗ್ನ ಅದು, ಎಂಟು ಪಾರ್ಟಿ ಅದು. ಮೊದಲು ಏನು ಲಗ್ನ ಆಗಿದೆಲ್ಲ ಅವನಿಗೆ ದಾರು ಕುಡಿಯೋ ಚಟ ಬಿತ್ತು, ಮೈ ಉಂಡತು.
ಮೈ ಉಂಡಿತು. ಹೌದು.
ದಿನಾಲು ದಾರು ಕುಡ್ದು ಮನೆಗೆ ಬರ್ತಿದ್ದ, ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದಿಗೆ ಬೈತಿದ್ದ.
ಹೌದು.
ಅಂಥ ಸಮಯದೊಳಗೆ ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟುದು, ಒಂದು ಗಂಡ ಒಂದು ಹೆಣ್ಣ.
ಹೌದು ಹೌದು. ಹೌದು.
ಎರಡು ಮಕ್ಕಳು ಹುಟ್ಟುದು. ದಿನಾಲು ಹೆಂಡತಿಗೆ ಹೊಡಿತಿದ್ದ, ದಿನಾಲು ತಾಯಿ ತಂದಿಗೆ ಬೈತಿದ್ದ.
ಹೌದು.
ಕುಡಿಲಾರ್ದೆ ಮನೆಗೆ ಬರ್ತಿದ್ದಿಲ್ಲ. ಕುಡಿದ್ರೆ ನಿದ್ದೆ ಹತ್ತಿತ್ತು, ಕುಡಿಲ್ಲ ಅಂದ್ರೆ ಇವನಿಗೆ ನಿದ್ದಿನೇ ಹತ್ತಿದಿಲ್ಲ.
ಹೌದು ಹೌದು.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಇವನಿಗೆ ಹಿಂಗೆ ಶೈಲಿ ಬಿಟ್ಟಿವಿ ಅಂದ್ರೆ ಇವನು ಸಂಸಾರ ಹಾಳು ಮಾಡ್ಕೋತಾನೆ, ಇವನು ಶರೀರ ಹಾಳು ಮಾಡ್ಕೋತಾನ, ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕಂತ ತಿಳಿದುಕೊಂಡು ಅವನ ಹೆಸರ್ಲೆ ಇಪ್ಪತ್ತು ಎಕರೆ ಹೊಲ ಕೊಟ್ಟು ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಬ್ಯಾರೆ ಹಾಕಿದ್ರು ತಾಯಿ ತಂದೆ ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ.
ಏನತ್ರಿ? ಹೌದು. ಹೌದು.
ಕರೆ ಇವೇನು ಸಂಸಾರ ಬೆನ್ನಿಗೆ ಹತ್ಕೋಲಿಲ್ಲ, ಕರೆ ದಾರುದಿ ಬೆನ್ ಹತ್ತದಿವ.
ಬರೀ ದಾರದ ಬೆನ್ ಹತ್ತ.
ಬೆನ್ ಹತ್ತದ ಬೆನ್ ಹತ್ತದ.
ಹೌದು.
ಎರಡು ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನಿ ಮಾರ್ದ, ಊರು ತುಂಬ ಸಾಲ ಮಾಡ್ದ. ಯಾರು ಹತ್ತು ರೂಪಾಯಿ ಕೊಡಲ್ಲ ಆದ್ರೆ ಇವನಿಗೆ ದಾರು ಕೊಡ್ಲಿಕ್ಕ.
ಹೌದು ಹೌದು.
ಎರಡೇ ವರ್ಷದಾಗ ಎಲ್ಲಾನು ಮಾರ್ದ, ಎಲ್ಲಾನು ಮಾರ್ದ.
ಹೌದು.
ಯಾರು ರೊಕ್ಕ ಕೊಡಲ್ಲ ಆದ್ರೂ ಒಂದ್ ದಿವಸ ಬಂದು ಹೆಂಡತಿ ಕೇಳ್ತಾನ, ನನಗ ದಾರು ಕುಡಿಯೋ ಚಟ ಆಗ್ಯದ, ಯಾರು ಮಾತ್ರ ರೊಕ್ಕ ಕೊಡಲಾಗ್ಯಾರ, ನಿನ್ನ ಬಲ್ಯಾಕ ರೊಕ್ಕ ಇದ್ದು ಅಂದ್ರೆ ಕೊಡುವ ತಂದ ಹೆಂಡತಿಗೆ.
ಏನತ್ರಿ? ಹೌದು. ಹೆಂಡತಿಗೆ. ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಹೌದು.
ಒಂದು ದಿವಸ ನಾವು ಇದ್ರ ನಿತ್ಯ ಮಾತಾಡಿಲ್ಲ, ಅದೇ ದಿವಸ ಹಿಂಗ ಕೇಳನ ಗಂಡ ತಿಳ್ಕೊಂಡು ಒಂದ್ ಸ್ವಲ್ಪ ಸಿಟ್ಟು ಬಂದು ಸಿಟ್ಟಿನ್ಯಾಗತ್ತಾಳ.
ಏನತ್ರಿ?
ರೀ ಹೊಲ ಮಾರಿದ್ರಿ, ಮನಿ ಮಾರಿದ್ರಿ, ಊರ್ ತುಂಬ ಸಾಲ ಮಾಡಿದ್ರಿ, ಒಂದು ದಿವಸ ನಿಮಗೆ ಇದ್ರಿಗೆ ನಿಂತು ನಾ ಮಾತಾಡಿಲ್ಲ.
ಮಾತಾಡಿಲ್ಲ.
ಈ ಸಮಯದೊಳಗೆ ರೊಕ್ಕ ಕೇಳಕತ್ತೀರ ಅಂದ ಬಳಕ ಒಂದು ಮಾತು ಹೇಳ್ತೀನಿ ನಾನು.
ಹೌದು.
ನಾ ತಂದಿರ್ತಕ್ಕಂಥ ರೊಕ್ಕದೊಳಗೆ ನಿಮಗ್ ಊಟ, ನನಗೆ ಊಟ, ಎರಡು ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಸಾಲಲ್ಲಾಗ್ಯಾವ.
ಇಂಥ ಪರಿಸ್ಥಿತಿ ಒಳಗೆ ರೊಕ್ಕ ಕೇಳ್ತಿರಲ್ಲ, ನಿಮಗೆ ನಾಚಿಕೆ ಆಗಲ್ಲೇನ್ರಿ ಅಂತೇಳಿ ಹಿಂಗೆ ಬೈದಳು ಹೆಣ್ಮಗಳು.
ಹೌದು.
ಹಿಂಗ ಬೈತಿ ಅಂತ ತಿಳ್ಕೊಂಡು ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡಿಲಿಕ್ಕತ್ತ ಹೊಡಿಲಿಕ್ಕತ್ತ.
ಹೌದು.
ಆ ಮಕ್ಕಳು ಬಂದು ತಂದೆ ಕಾಲು ಹಿಡ್ಲಿಕತ್ತು.
ಹೌದು ಹೌದು.
ಯಪ್ಪ ಅವು ಹೊಡಿಬೇಡ, ಸಾಯ್ತವ ಸಾಯ್ತಾಳ ಅವು ಅಂತೇಳಿ ಮಕ್ಳು ಕಾಲು ಹಿಡ್ಲಿಕತ್ತು.
ಹೌದು.
ಖರೆ ಮಕ್ಕಳಿಗೆ ನೋಡ್ಲಿಲ್ಲ, ಮಕ್ಕಳಿಗೆ ಒದಲಿಕತ್ತ.
ಹೌದು.
ಮಕ್ಕಳಿಗೆ ಒದಿಬ್ಯಾಡ್ರಿ, ನನಗೆ ಒದಿರಿ ಅಂತೇಳಿ ಹೆಣ್ಮಗಳು ಕಾಲು ಹಿಡ್ಲಿಕತ್ತಳು, ಅಕ್ಕಿಗನು ಒದಿಲಿಕತ್ತ.
ಹೌದು.
ಒದಲಿಕತ್ತ. ಹೊಡೆದು ಹೊಡೆದು ಸಾಕಾಯ್ತು. ಇವ ದಾರದ ಅಂಗಡಿ ಕಡೆಗೆ ಹೋದ. ದಾರದ ಅಂಗಡಿ ಒಳಗ ಇಂಥ ಗಿರಾಕಿನ ಗಂಟು ಬಿತ್ತು. ಇಬ್ರು ದಾರು ಕುಡ್ಕೋತ ಕೂತ್ರು.
ಕೊಟ್ಟು.
ಕೂತ್ರು. ಆ ಮಕ್ಕಳಿಗೆ ಹಸು ಆಗಿತ್ತು.
ಹೌದು.
ಮಕ್ಕಳಿಗೆ ಹಸು ಆಗಿತ್ತು. ಮಕ್ಕಳು ಕೇಳ್ತಾವ ತಾಯಿಗೆ, ಯವ್ವ ಮುಂಜಾನೆ ಹಿಡಿದು ಊಟ ಮಾಡಿಲ್ಲ ನಾವು, ಟೈಮ್ ಹೊತ್ತು ಮುಳುಗ್ಲಿಕ್ ಬಂದದ, ನಮಗೆ ಏನಾರ ಇದ್ರೆ ಹೊಟ್ಟೆಗೆ ಕೊಡು ತಾಯಿ, ಏನಾರ ನಮಗೆ ಉಣಸು ತಾಯಿ ಅಂತೇಳಿ ಮಕ್ಕಳೆಲ್ಲ ಕತ್ತು.
ಏನಂತ್ರಿ? ಹೌದು.
ಅವಾಗ ತಾಯಿ ಅತ್ತಾಳ, ಯಪ್ಪ ಇವತ್ತು ಕೆಲಸಕ್ಕೆ ಹೋಗಿಲ್ಲ ನಾನು, ಮನ್ಯಾಗ ಏನು ಇಲ್ಲ, ನಿಮಗೆ ಏನು ಕೊಡಲಿಯೋ ಅಂತಂದಳು.
ಏನಂತ್ರಿ? ಹೌದು.
ಅವಾಗ ಮಗ ಏನ್ ಮಾಡುದು ಕೇಳಿದ್ರೆ, ಮಗನಿಗೆ ಆರು ವರ್ಷ ಇತ್ತು, ಮಗಳಿಗೆ ನಾಲ್ಕು ವರ್ಷ ಇತ್ತು.
ಹೌದು.
ಆರು ವರ್ಷದ ಮಗನ ಬಲ್ಯಾಕ ಐದು ರೂಪಾಯಿ ಇದ್ದು.
ಐದು ರೂಪಾಯಿ.
ಐದು ರೂಪಾಯಿ ಐದು ರೂಪಾಯಿ ತಗೊಂಡು ಕೂಸು ಸೀದಾ ಮೆಡಿಕಲ್ ಹೋಯ್ತು.
ಹೌದು. ಹೌದು.
ಮೆಡಿಕಲ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತಾದ.
ಏನಂತ್ರಿ?
ಅಣ್ಣ ನಮ್ಗೆ ತುಂಬಾ ಹಸು ಆಗ್ಯದ, ನಮ್ಗೆ ಹಸು ಆಗಾದ ಗೋಳಿ ಕೊಡುವುದಕ್ಕತ್ತ ಆರು ವರ್ಷದ ಕೂಸ.
ಹೌದು.
ಅಣ್ಣ ನಮ್ಗೆ ತುಂಬಾ ಹಸು ಆಗ್ಯದ, ಹಸು ಆಗಾದ ಗೋಳಿ ಕೊಡು ಅಣ್ಣ ಅಂದ ಕೂಡಲೇ ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗೆ ನೀರ ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು.
ಯಪ್ಪ ಯಾರ ಮಗ ಇದೆಯೋ, ಇಂಥ ಯಾಳೆ ಯಾಕೆ ಬಂದರೋ, ಅಂತ ಗೋಳಿ ಯಾಕೆ ಕೇಳಕತ್ತಿದ್ಯೋ ಅಂತಂದ ಕೂಡಲೇ ಅವಾಗ ಕೂಸಿ ಹೇಳ್ತದ, ಅಣ್ಣ ದಿನಾಲು ನಮ್ಮ ಅಪ್ಪ ಕುಡಿತಾನ, ನನಗ್ ಹೊಡಿತಾನ, ನಮ್ಮ ಅವ್ವ ಹೊಡಿತಾನ, ನಮ್ಮ ತಂಗಿ ಹೊಡಿತಾನ, ನಮಗ್ ಹೊಟ್ಟೆ ತುಂಬಾ ಅನ್ನ ಹಾಕಲ್ಲ, ಏನೋ ನಮಗ್ ಹೊಡೆದು ಹೊಡೆದು ಚಿತ್ರ ಹಿಂಸೆ ಮಾಡಕತ್ತಾನ ಅಣ್ಣ, ನಮಗ್ ದಿನ ಬಹಳ ಹಸು ಆಗ್ತದ, ಒಂದೇ ಟೈಮ್ ಊಟ ಮಾಡ್ತೀವಣ್ಣ, ಒಟ್ಟ ನಮಗ್ ಹಸು ಆಗದ ಗೋಳಿ ಕೊಡುವಣ್ಣ ಅಂದ ಕೂಡಲೇ ಅವಾಗ ಅಣ್ಣ ಅಳ್ಳಕ್ ಚಾಲ ಮಾಡ್ದ.
ಏನಂತ್ರಿ? ಹೌದು. ಹೌದು.
ಇಂಥ ಮಕ್ಕಳಿಗೆ ಇಂಥ ಪರಿಸ್ಥಿತಿ ಬಂದತೆ ಅಳ್ಳಕ್ ಚಾಲ ಮಾಡ್ದ. ಅವಾಗ ಮೆಡಿಕಲ್ ಅಣ್ಣ ಆತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗುದಿಲ್ಲ, ಇನ್ನೊಮ್ಮೆ ಬರಬೇಡ, ಕರೆ ನಾನು ನಿನಗೆ ಊಟ ಕೊಡಿಸ್ತೀನಿ ಅಂತ ತಿಳ್ಕೊಂಡು ಖಾನ ಒಳಗೆ ಹೋಗಿ ಆ ಕೂಸಿನ ಕೈಯಾಗ ಮೂರು ಊಟ ಕೊಡಿಸದ.
ಏನಂತ್ರಿ? ಹೌದು. ಹೌದು.
ಒಂದು ನಿಮ್ಮ ತಂಗಿಗೆ, ಒಂದು ನಿನಗ, ಒಂದು ನಿಮ್ಮ ಮಗು ಅಂತೇಳಿ ಮೂರು ಊಟ ಕೊಡಿಸದ. ಆ ಊಟ ತಗೊಂಡು ಕೂಸು ಮನೆಗೆ ಬತ್ತು.
ಹೌದು.
ಮನೆಗೆ ಬಂದು ತಾಯಿ ಮುಂದಿಟ್ಟು ಕೂಸು ಹೇಳ್ತದ, ಯವ್ವಾ ಆ ಮೆಡಿಕಲ್ ಅಣ್ಣ ಮೂರು ಊಟ ಕೊಡ್ಸ್ಯಾನ ತಾಯಿ, ಆ ಊಟದಾಗ ನಾವು ಊಟ ಮಾಡೋನು ಅಂತೇಳಿ ಕೂಸಲಕತ್ತು.
ಏನಂತ್ರಿ? ಹೌದು.
ತಾಯಿ ಮೂರು ಊಟ ಬಿಚ್ಚಿದ್ರು. ಬಿಚ್ಚದ ಕೂಡಲೇ ಆ ಕೂಸು ಹೇಳ್ತದ, ಯವ್ವ ಎರಡು ಊಟದಾಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡನ್ಲಕತ್ತು ಕೂಸ.
ಏನಂತ್ರಿ? ಹೌದು.
ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು.
ಯವ್ವ ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದು ಬರ್ತಾನ, ಅಪ್ಪಗ ತೆಗೆದಿಡನು ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹೌದು.
ಆ ಖುಷಿ ಒಳಗ ಒಂದ್ ಮಾತು ಹೇಳ್ತಾಳ, ಯಪ್ಪ ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪ ನನಗೆ ನಿಷೇಧಾಗ ಹೊಡೆದು ಕೊಲ್ತಾನ, ನನ್ನ ಮರಣಂತೂ ನಿಮ್ಮ ಅಪ್ಪನ ಕೈಯಾಗೆ ಅದ, ಮುಂದ ನಾ ಸತ್ತರ್ನು ಆ ನಿಮ್ಮ ಅಪ್ಪಗ ನೀ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಏನಂತ್ರಿ? ಓ. ಹೌದು. ಹೌದು. ಹೌದು.
ಮಗ ಭಾಷೆ ಕೊಡ್ಲಕತ್ತಾನ.
ಹೌದು.
ಭಾಷೆ ಕೊಟ್ಟ, ಯವ್ವ ನಮ್ಮ ಅಪ್ಪಗನ ಹಿಂಗೆ ನೋಡ್ಕೋತಿದ್ರೆ ಭಾಷೆ ಕೊಟ್ಟ. ಆ ಎರಡು ಊಟ ಮಾಡಿ ತಾಯಿ ಮಗ ಮಗಳು ಕಲ್ತು ಮಲ್ಕೊಂಡ್ರು. ಗಂಡಿದ್ದವ ಫುಲ್ ನಿಷೇಧಾಗ ಕುಡ್ದು ಬಂದು ಆ ಮಲ್ಕೊಂಡಿರ್ತಕ್ಕಂಥ ಹೆಂಡತಿ ಮ್ಯಾಗ ಮಕ್ಕಳ ಮ್ಯಾಗ ಎತ್ತಲಾರ್ದಂತ ಕಲ್ಲು ಹೇರ್ದ,
ಹೌದು.
ಕಲ್ಲು ಹೇರ್ದ. ಆ ಕಲ್ಲು ಹೇರ್ದ ಕೂಡಲೇನೆ ಮುಂದ ಹೊತ್ತು ಹೊಂಟ ಕೂಡಲೇನೆ ಆ ಆ ಕುಡುಕನ ತಾಯಿ ತಂದೆ ಗೊತ್ತಾಯ್ತು.
ಹೌದು.
ಕುಡುಕನ ತಾಯಿ ತಂದೆ ಗೊತ್ತಾಗಿ ಬಂದು ಬೈತಾರ, ಎಂತ ಮಗ ಹುಟ್ಟಿದೋ, ಬಂಗಾರಂತ ಸೊಸಿಗೆ ಕೊಲ್ದಿ, ಬಂಗಾರಂತ ಮೊಮ್ಮಕ್ಕಳಿಗೆ ಕೊಲ್ದಿ, ನಿನ್ನಂತ ಮಗನಿಗೆ ಇಲ್ಲಿ ಜಾಗ ಇಲ್ಲ, ನಿನಗ ಬ್ಯಾರೇನೆ ಜಾಗದ ತಿಳಿದುಕೊಂಡು ಸ್ವತಃ ತಾಯಿ ತಂದಿನೇ ಹೋಗಿ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿದ್ರ ಅವನ ಮ್ಯಾಗ ಕೇಸ್ ಮಾಡಿದ್ರು.
ಹೌದು. ಹೌದು. ಕೇಸ.
ಯಾಕಂತ ಕೇಳಿದ್ರೆ ಜಗತ್ತಿನೊಳಗೆ ನಿನ್ನಂತ ಮಗ ಇರಬಾರ್ದು,
ಹೌದು.
ನಿನ್ನಂತ ಮಗ ಇರಬಾರ್ದು, ನಿನ್ನಂತ ಮಗನ ಜಾಗ ಎಲ್ಲಿರುತ್ತೆ ಕೇಳಿದ್ರೆ ಸ್ಟೇಷನ್ದಾಗದ, ಅಲ್ಲೇ ನೀನು ಇರ್ಬೇಕು ಅಂತೇಳಿ ಸ್ವತಃ ತಾಯಿ ತಂದಿನೇ ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಖರೆ ಹೆಂಗಂತ ಕೇಳಿದ್ರ ಇಲ್ಲಿ ಮಜಾ ಮಾಡಿದ್ರ ಸಲುವಾಗಿ ಅವನಿಗೆ ಸಜೆ ಆಯ್ತು.
ಹೌದು. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಏನ್ ನೀವು ಮಜಾ ಮಾಡ್ತಿರಲ್ಲ, ಇದು ಒಳ್ಳೇದಕ್ಕೆ ಅಲ್ಲ ಅಂತಕ್ಕಂಥದ್ದು ನಮ್ಮದು ವಾದ ಐತಿ.
ಹೌದು.
ಯಾಕಂತ ಕೇಳಿದ್ರೆ ನಿಮ್ಮ ಹಿಂದ ಆ ನಂಬಿ ಬಂದಿರತಕ್ಕಂಥ ಹೆಂಡತಿರ್ತಾಳೆ, ನಿಮ್ಮನ್ನೇ ನಂಬಿರ್ತಕ್ಕಂಥ ಮಕ್ಕಳು ಇರ್ತಾರ. ದಯವಿಟ್ಟು ಅವರನ್ನ ಆ ಪ್ರೀತಿ ಪ್ರೀತಿ ಪ್ರೇಮದಿಂದ ನೋಡ್ಕೋರಿ. ಅವ್ರಿಗೊಂದು
ಹೌದು.
ಇರ್ಲಿ ಇರ್ಲಿ ಆಯ್ತು, ಮುಗೀತು. ಅದಕ್ಕ ನಾನು ಕುಡುಕರ ಬಗ್ಗೆ ಹೇಳ್ಬೇಕಾಗ್ಯದ. ನೀವು ಕುಡಿಯೋದ್ರಿಂದ ಏನಾಯ್ತು ಅಂತ ಕೇಳಿದ್ರೆ ನಿಮ್ಮ ಹೆಂಡತಿ ಹೆಂಡತಿಗೆ ದುಃಖ ಆಗ್ತದ, ನಿಮ್ಮ ಮಕ್ಕಳಿಗೆ ದುಃಖ ಆಗ್ತದ ಅಂತಕ್ಕಂಥದ್ದು ಮಾತ ಹೇಳಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಅಣ್ಣಗಳ ಒಂದು ಅಭಿಪ್ರಾಯ ಐತಿ ಏನಂತ.
ಹೇಳಿ.